Hi, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತು ಜಸ್ಟ್ ಒಂದು ರಿಲೇಶನ್ಶಿಪ್ ಬಗ್ಗೆ ನಾನು ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ, ರೊಮ್ಯಾನ್ಸ್ ಬಗ್ಗೆ. ಓಕೆ, ಇದು ಯಾವ ರೀತಿಯಾಗಿ ಬೇಕಾದರೂ ಇರ್ಬೋದು, ಏನು ಮೆಸೇಜ್ ಬೇಕಾದರೂ ಬರ್ಬೋದು, ಅವ್ರ ಬಗ್ಗೆ ನಿಮ್ಮ ಬಗ್ಗೆ ಅಂತ ಅಲ್ಲ, ಜನರಲ್ ಆಗಿ ಒಂದು ಮೆಸೇಜ್. ಸೊ ಇದು ನಾನು ಎಲ್ಲ ಸೈನ್ಸ್ಗಳಿಗೂ ನಾನು ಮಾಡ್ತಾ ಇದ್ದೀನಿ. ಅಂದರೆ ಏರೀಸಿಂದ ಪೈಸಸ್ವರೆಗೆ, ಮೇಷರಾಶಿಯಿಂದ ಮೀನರಾಶಿಯವರೆಗೆ. ಓಕೆ, ಸೊ ಹೋಪ್ಫುಲಿ ನಿಮಗೆ ನಿಮಗೆ ಬೇಕಾದಂತಹ ಒಂದು ಸಂದೇಶ ಇದರಿಂದ ಸಿಗತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇದು ನಿಮಗೆ ರೆಸೊನೇಟ್ ಆಗ್ಬೋದು, ಆಗದೆ ಇರ್ಬೋದು. ಓಕೆ, ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಈಗ ಮೇಷರಾಶಿಯಿಂದ ಮೀನರಾಶಿಯವರೆಗೆ ನಾನು ಏನಾಗ್ತಾ ಇದೆ, ಏನಾದರೂ ಒಂದು ಸಂದೇಶ ಇದೆಯಾ ರೊಮ್ಯಾಂಟಿಕಲಿ ಅಂತ ಹೇಳಿ. ಸೊ ಮೊದಲನೇದಾಗಿ ನೀವೇನು ಮಾಡಬೇಕು, ನಾನು ಮೇಷರಾಶಿ ಅಂತ ಹೇಳಿದಾಗ ಇಲ್ಲಿ ಏನಾದರೂ ಒಂದು ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಇದ್ದರೆ, ಏನಾದರೂ ರೊಮ್ಯಾನ್ಸಿಗೆ ಸಂಬಂಧಪಟ್ಟಂಗೆ ಏನಾದರೂ ಇದ್ದರೆ, ಓಕೆ, ಬೇಕಾದರೆ ಅದನ್ನು ಈ ರೀಡಿಂಗ್ ನೋಡ್ಬೇಕಾದ್ರೆ ಆ ಒಂದು ಪ್ರಶ್ನೆನ ನಿಮ್ಮ ಮನಸ್ಸಲ್ಲಿ ನೀವು ಇಟ್ಕೋಬೋದು. ಓಕೆ, ಸೊ ಅದಕ್ಕೆ ಇಲ್ಲಿ ಹೋಪ್ಫುಲಿ ಉತ್ತರ ಸಿಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಓಕೆ, ಸೊ ಈಗ ಮೇಷರಾಶಿಗೆ ಶುರು ಮಾಡೋಣ. ಮೊದಲನೇದಾಗಿ ಏರೀಸ್ ಮೇಷರಾಶಿ. ನಿಮಗೆ ಇರುವಂತಹ ಮೆಸೇಜ್ ಎಸ್ ಅಂತ ಹೇಳಿ. ನೀವು ಮನಸ್ಸಲ್ಲಿ ಏನಾದರೂ ಒಂದು ಅನ್ಕೊಂಡಿದ್ರೆ ಅದಕ್ಕೆ ಒಂದು ಪಾಸಿಟಿವ್ ಆನ್ಸರ್ ಬಂದಿದೆ. ಏನು ನಿಮ್ಮ ಕಡೆಗೆ ಬರ್ತಾ ಇದೆ, ಏನು ನಿಮ್ಮ ಕಡೆಗೆ ಬರ್ತಾ ಇದೆ, ರಿಲೇಶನ್ಶಿಪ್ ಅಥವಾ ಪ್ರಪೋಸಲ್ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಗೆ ಏನು ನಿಮ್ಮ ಕಡೆಗೆ ಬರ್ತಾ ಇದೆ, ಅದನ್ನ ಅದನ್ನ you welcome that with open arms ಅಂತ ಅಂದ್ರೆ ಅದನ್ನ ಹೃದಯಪೂರ್ವಕವಾಗಿ welcome ಮಾಡಿ ಅಂತ ಹೇಳಿ, ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಯಾವಾಗಲೂ ನೀವು ಏನಾದರೂ ಒಂದು ರಿಲೇಶನ್ಶಿಪ್ ನಿಮಗೆ ಬರ್ತಾ ಇದೆ, ನಿಮ್ಮ ಕಡೆಗೆ ಏನಾದ್ರು ಬರ್ತಾ ಇದೆ ಅಂದರೆ ಕೆಲವೊಂದ್ಸಲ ನೀವು ನಿಮ್ಮ ಹಾರ್ಟ್ ಕ್ಲೋಸ್ಡ್ ಆಗಿ ಇಟ್ಕೊಂಡಿರ್ಬೋದು, ಒಂಥರ ಬ್ಲಾಕ್ ಮಾಡಿ. ಸೊ ಯೂಶಲಿ ಅದು ನಿಮ್ಮ ಅಪ್ರೋಚೇ ಫಸ್ಟ್ ಆಫ್ ಆಲ್ ನೆಗೆಟಿವ್ ಆಗಿ ಇರತ್ತೆ. ಓಕೆ, ಸೊ ಇಲ್ಲಿ ಇರೋ ಅಂಥದ್ದು ಓಪನ್ your heart. ಏನ್ ಥರ ಬೇಕಾದ್ರೂ ಬರ್ಬೋದು, ನಾನು ಅದನ್ನ ಓಪನ್ ಮೈಂಡಿಂದ ನೋಡ್ತೀನಿ, ಓಪನ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ ಅನ್ನೋ ರೀತಿಯಾಗಿ ನೀವು ನೋಡಬೇಕು ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಸೊ ಇದು ಮೇಷರಾಶಿಗಿದ್ದಂತಹ ಒಂದು ಮೆಸೇಜ್. ಓಕೆ, ಈಗ ಟಾರಸ್, ಟಾರಸ್ ನೋಡೋಣ. ಟಾರಸ್, ವೃಷಭ ರಾಶಿ ಟಾರಸ್, ವೃಷಭ ರಾಶಿ ಟಾರಸ್. ನೋ ಅಂತ ಹೇಳಿ ಇದೆ ಇಲ್ಲಿ. ಓಕೆ, ಯಾವುದೋ ಒಂದು ರೀತಿಯಲ್ಲಿ ನೀವು ಮಿಸ್ ಮಾಡ್ತಾ ಇರ್ಬೋದು ಅವ್ರನ್ನ, ಏನೋ ಒಂದು ರೀತಿಯಾಗಿ ಕಳ್ಕೊಂಡಂಗೆ ನಿಮಗೆ ಅನ್ನಿಸ್ತಾ ಇರ್ಬೋದು, ಏನೋ ಒಂದು ಕಳ್ಕೊಂಡಂಗೆ ನಿಮಗೆ ಅನಿಸ್ತಾ ಇರ್ಬೋದು, ಮಿಸ್ ಮಾಡ್ತಾ ಇರ್ಬೋದು. ಸೊ ಇಲ್ಲಿ ನಿಮ್ಗಿರೋಂಥ ಮೆಸೇಜು, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇದ್ರೆ ನೋ ಅಂತ ಹೇಳಿ ಇದೆ. ಓಕೆ, ಸೊ ಇಲ್ಲಿರುವಂಥದ್ದು ಲೈಫ್ನ ಎಂಜಾಯ್ ಮಾಡಿ. ಕೆಲವೊಂದ್ಸಲ ಕೆಲವೊಂದು ಏನು ಆಗೋದಿಲ್ಲ. ಓಕೆ, ನೀವು ಅನ್ಕೊಂಡಂಗೆ ಆಗೋದಿಲ್ಲ, ವರ್ಕೌಟ್ ಆಗೋದಿಲ್ಲ. ಸೊ ಲೈಟ್ ಹಾರ್ಟೆಡ್ ಆಗಿ ಇರಿ. ಲೈಫ್ನಲ್ಲಿ ಇನ್ನು ಬೇಕಾದಷ್ಟು ನಿಮಗೆ ಅವಕಾಶಗಳು ಬರ್ಬೋದು, ಬೇಕಾದಷ್ಟು ನೀವೇನೇ ಎದುರು ನೋಡ್ಬೋದು. ಸೊ ಹಾಗಾಗಿ ಅಷ್ಟೊಂದು ಸೀರಿಯಸ್ ಆಗಿ ಇರಬೇಡಿ, ಲೈಟ್ ಹಾರ್ಟೆಡ್ ಆಗಿ, ಲೈಟ್ ಹಾರ್ಟೆಡ್ ಅಪ್ರೋಚ್ ತಗೊಳ್ಳಿ ಅಂತ ಹೇಳಿ ಇಲ್ಲಿ ನಿಮಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ನೀವು ಯಾವಾಗ ಸ್ವಲ್ಪ ಖುಷಿಯಾಗಿ ಇರ್ತೀರ, ನಿಮ್ಮ ಸುತ್ತಮುತ್ತ ಇರೋರು ಕೂಡ ಖುಷಿಯಾಗಿರ್ತಾರೆ. ಅದರಲ್ಲಿ ಏನೋ ಒಂದು ರೀತಿಯಾಗಿ ಕೆಲವೊಂದು ಸಲ ಅದೇ ಒಂದು ಅಟ್ರಾಕ್ಟಿವ್ ಆಗಿ ಇರತ್ತೆ. ನಿಮ್ಮ ಒಂದು ನೀವು ಹೇಗೆ ವರ್ತಿಸ್ತೀರಾ ಅದೇ ಒಂದು ರೀತಿಯಾಗಿ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇದು ಇಲ್ಲಿರುವಂತ ನಿಮಗೆ ಮೆಸೇಜ್ ಅದು. ಓಕೆ, ಈಗ ಜೆಮಿನೈ ನೋಡ್ತಾ ಇದ್ದೀನಿ, ಮಿಥುನ ರಾಶಿ ಜೆಮಿನೈ.
ಎಸ್ ಅಂತ ಹೇಳಿ ಇದೆ, ಎಸ್ ಅಂತ ಹೇಳಿ ನಿಮಗೆ ಇದೆ. So that's a positive sign. ಅದರ ಜೊತೆಗೆ ಇನ್ನೊಂದು ಮೆಸೇಜ್ ಏನಿದೆ ಅಂತ ಅಂದ್ರೆ, ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ಯಾವ ಡೈರೆಕ್ಷನ್ ಹಿಡಿ ಅಂತ ನಿಮ್ಮ ಮನಸ್ಸು ಹೇಳ್ತಾ ಇದೆ. ಈ ಡೈರೆಕ್ಷನ್ ಅಲ್ಲಿ ಹೋಗು, ಹೀಗೆ ಮಾಡು ಅಂತ ಹೇಳಿ ನಿಮ್ಮ ಮನಸ್ಸು ನಿಮ್ಗೆ ಹೇಗೆ ಗೈಡ್ ಮಾಡ್ತಾ ಇದೆ ಅದನ್ನ ಫಾಲೋ ಮಾಡಿ ಅಂತ ಹೇಳಿ ಇಲ್ಲೊಂದು ಮೆಸೇಜ್ ಇದೆ. ಓಕೆ, ಸೊ ನೀವು ಯಾರಿಗಾರು ಹೇಗೆ ಅವ್ರ ಹತ್ರ ಹೋಗಿ ಮಾತಾಡೋದು, ಹೇಗೆ ಪ್ರಪೋಸ್ ಮಾಡೋದು, ಹೇಗೆ ಕಾಲ್ ಮಾಡೋದು, ಹೇಗೆ ಮೆಸೇಜ್ ಮಾಡೋದು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಇದಿದ್ರೆ ಇಲ್ಲಿ ಗೋ ಅಹೆಡ್ ಅಂತ ಹೇಳ್ತಾ ಇದ್ದಾರೆ. Go ahead, make that move. Okay, ನಿಮಗೆ ಆ ರೊಮ್ಯಾಂಟಿಕ್ ಜೆಸ್ಚರ್ ಏನಿದೆ, ನಿಮ್ಮ ರೊಮ್ಯಾಂಟಿಕ್ ಸೈಡ್ ಅದನ್ನ ನೀವು ತೋರಿಸಿ, ಅದನ್ನ ವ್ಯಕ್ತಪಡಿಸಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಎಕ್ಸ್ಪ್ರೆಸ್ your love, ನಿಮ್ಮ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡಿ ಅಂತ ಹೇಳಿ. ಓಕೆ, ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಎಸ್ ಅಂತ ಹೇಳಿ ಇದೆ. ಓಕೆ, ಬಟ್ ಆದ್ರೆ ಹ್ಮ್ ಏನಾದ್ರೂ ಒಂದು ಒಂದು ತೊಂದರೆನಲ್ಲಿ ಸಿಕ್ಕಾಕೊಂಡಿದ್ರೆ ನಿಮ್ಮ ಒಂದು ರಿಲೇಶನ್ಶಿಪ್, ರೊಮ್ಯಾಂಟಿಕ್ ರಿಲೇಶನ್ಶಿಪ್, ರೊಮ್ಯಾನ್ಸ್, ಏನಾದ್ರೂ ಒಂದು ಒಂದು ಟರ್ಬ್ಯುಲೆನ್ಸ್ ಅಥವಾ ಏನಾದ್ರೂ ಒಂದು ಒಂದು ಸಣ್ಣ ಚಿಕ್ಕ ಪುಟ್ಟ ಒಂದು ಚಿಕ್ಕ ಪ್ರಾಬ್ಲಮ್ನಲ್ಲಿ ಸಿಕ್ಕಿಕೊಂಡಿದ್ರೆ ಅದು ಸರಿ ಹೋಗುತ್ತೆ, ಮುಂದಕ್ಕೆ ಒಳ್ಳೆಯ ದಾರಿ ಇದೆ ಅಂತ ಹೇಳಿ. ಹಂಪ್ ಅದು ಇದು ಆ ಥರ ನಿಮ್ಗೆ ಅನ್ನಿಸ್ತಾ ಇದ್ರೆ ಮುಂದಕ್ಕೆ ಚೆನ್ನಾಗಿದೆ ದಾರಿ, ಓಕೆ, ರೋಡ್ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಮತ್ತೆ ಈ ಕ್ಯಾನ್ಸರ್ಗೆ ಬೇರೆ ಏನೋ ಮೆಸೇಜ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್. ಸೊ ಒಂದೊಂದ್ಸಲ ಕೆಲವೊಂದ್ಸಲ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಮತ್ತೆ ಏನ್ ಮಾಡೋದು ಅಂತ ಗೊತ್ತಾಗದೆ ಆ ಥರ ಒಂಥರ ಅನ್ನಿಸ್ತಾ ಇದ್ರೆ, ಇಲ್ಲಿರುವಂಥ ಮೆಸೇಜ್ ಏನು ಅಂತ ಅಂದ್ರೆ, ಒಂದೊಂದ್ಸಲ ಎಲ್ಲದ್ರಿಂದನೂ ಡಿಸ್ಕನೆಕ್ಟ್ ಆಗಿ ಸುಮ್ಮನೆ ಇದ್ರೆ, ಎಷ್ಟೋ ಸಲ ಎಲ್ಲರಿಂದ ಡಿಸ್ಕನೆಕ್ಟ್ ಆಗಿ ಸುಮ್ಮನೆ ಇದ್ರೆ, ಯಾರ ಹತ್ರನೂ ಮಾತಾಡ್ದೇನೆ, ಏನೋ ಒಂದು ಮೆಸೇಜಸ್ ನೋಡ್ದೇನೆ, ಕಾಲ್ಸ್ ತಗೊಳ್ದೇನೆ ಸುಮ್ಮನೆ ಇದ್ರೆ, ಆ ಏಕಾಂತದಲ್ಲಿ ನಿಮಗೆ ಎಷ್ಟೋ ಸಲ ಒಂದು ನಿಮಗೆ ನೀವು ಮಾತಾಡ್ಕೊಳ್ತೀರಾ, ನಿಮ್ಮ ಹತ್ರ ನೀವು ಮಾತಾಡ್ಕೊಳ್ತೀರಾ, ನಿಮಗೆ ನೀವು ಅದೊಂದು ನೀವೇ ಒಂಥರ ಧೈರ್ಯ ತಂದ್ಕೊಳ್ತೀರಾ. ಸೊ ಆ ರೀತಿಯಾಗಿ ಇಲ್ಲೊಂದು ಮೆಸೇಜ್ ಇದೆ. ಆ ಥರ ನಿಮ್ಗೆ ತುಂಬಾ ಒಂದು ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅಂತ ಅನ್ಸಿದ್ರೆ ಸ್ವಲ್ಪ ಟೈಮ್ ಔಟ್ ತಗೊಳ್ಳಿ. ಓಕೆ, ಟೈಮ್ ಪ್ಲೀಸ್ ಅಂತ ಹೇಳ್ತೀವಲ್ಲ, ಆ ಥರ ಟಿ ಪಿ. ಸೊ ಸ್ವಲ್ಪ ಟೈಮ್ ಔಟ್ ತಗೊಳ್ಳಿ, ನಿಮಗೆ ಅದು ಒಂದು ರೀತಿಯಾಗಿ ಹೆಲ್ಪ್ ಆಗತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಈಗ ಲಿಯೋ ನೋಡೋಣ. ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ಎಸ್ ಅಂತ ಹೇಳಿ ಇದೆ. ಏನು ನೀವು ಒಂದು ಸ್ವೀಟ್ನೆಸ್ನ ಅನುಭವಿಸ್ತಾ ಇದ್ದೀರಾ, ಒಂದು ಒಳ್ಳೆಯತನವನ್ನು ನೀವು ಏನು ಅನುಭವಿಸ್ತಾ ಇದ್ದೀರಾ, ಅದನ್ನ ಎಂಜಾಯ್ ಮಾಡಿ ಅಂತ ಹೇಳಿ. ಓಕೆ, ಈ ಆ ದಿನಗಳು, ಆ ಕ್ಷಣಗಳು ಏನಾದರೂ ಇರ್ಬೋದು, ಅದನ್ನ ಎಂಜಾಯ್ ಮಾಡಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಎಸ್ ಅಂತ ಹೇಳಿ ಇದೆ. ಓಕೆ, ಸೊ ಒಳ್ಳೇದು ಆಗ್ತಾ ಇದೆ, ಆ ಒಂದು ಗಳಿಗೆಗಳನ್ನ ಎಂಜಾಯ್ ಮಾಡಿ ಅಂತ ಹೇಳಿ ಇದೆ. ಇದು ಸಿಂಹರಾಶಿ ಲಿಯೋಗೆ ಇರುವಂತ ಮೆಸೇಜ್. ಓಕೆ, ಸೊ ಇನ್ನೇನಾದ್ರೂ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ಇಲ್ಲಿ ಇನ್ನೊಂದು ವಿಷಯ ಏನು ಅಂತಂದ್ರೆ, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಿ ಅಂತ ಹೇಳಿ. ಓಕೆ, ಒಂದು ಖಂಡಿತವಾಗ್ಲೂ ನೀವೊಂದು ಆ ಖುಷಿಯ ಫೇಸಲ್ಲಿ ಇದ್ದೀರಾ, ಚೆನ್ನಾಗಿ ಅನಿಸ್ತಾ ಇದೆ. ಓಕೆ, ಸೊ ನಿಮ್ಮ ಮನಸ್ಸಲ್ಲಿ ಇರೋದನ್ನ ಇಬ್ರು ಕೂಡ ನಿಮ್ಮ ಮನಸ್ಸಲ್ಲಿ ಇರೋದನ್ನ ಓಪನ್ ಆಗಿ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡಿ ಅಂತ ಹೇಳಿ. ಓಕೆ, ಇಲ್ಲಿ ಒಂದು ಮೆಸೇಜ್ ಇದೆ. ಅದು ಏನಾದರೂ ಒಂದು ವಿಷಯ ಇರ್ಬೋದು ಅಥವಾ ನಿಮ್ಮ ಫೀಲಿಂಗ್ಸ್ ಇರ್ಬೋದು, ಅದನ್ನ ಓಪನ್ ಆಗಿ ಶೇರ್ ಮಾಡಿ ಇಬ್ರು ಕೂಡ ಅಂತ ಹೇಳಿ ಒಂದಲ್ಲಿ ಮೆಸೇಜ್. ಓಕೆ, ಸೊ ಇದು ಲಿಯೋಗೆ ಇದ್ದಂಥ ಮೆಸೇಜ್. ಈಗ ವರ್ಗೋ ನೋಡೋಣ. ವರ್ಗೋ ವರ್ಗೋ ಕನ್ಯಾ ರಾಶಿ, ಕನ್ಯಾ ರಾಶಿ ವರ್ಗೋ. ಎಸ್ ಅಂತ ಹೇಳಿ ಇದೆ. ನೀವು ಒಂದು ರೀತಿಯಲ್ಲಿ ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೋದು, ಎಸ್ ಅಂತ ಹೇಳಿ ಇದೆ ಇಲ್ಲಿ. ಓಕೆ, ಒಂದು ಡಿಸಿಷನ್ಸ್, ನೀವೇನು ನಿರ್ಧಾರಗಳನ್ನ ತಗೊಳ್ತೀರಾ ಅದು ಒಂದು ರೀತಿಯಾಗಿ ಪೀಸ್ಫುಲ್ ಆಗಿ ಇರುತ್ತೆ. ಓಕೆ, ಒಳ್ಳೆಯ ನಿರ್ಧಾರಗಳನ್ನ ಈ ಟೈಮ್ನಲ್ಲಿ ನೀವು ತಗೊಳ್ತೀರಾ ಅಂತ ಹೇಳಿ ಕೂಡ ಇಲ್ಲೊಂದು ಮೆಸೇಜ್ ಇದೆ. ಸೊ ಇನ್ನೇನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಈ ಟೈಮ್ನಲ್ಲಿ ತುಂಬಾ ರೊಮ್ಯಾಂಟಿಕ್ ಆಗಿ ಇರತ್ತೆ, ಈ ಒಂದು ಸಮಯ ತುಂಬಾ ರೊಮ್ಯಾಂಟಿಕ್ ಆಗಿ ಇರತ್ತೆ ಅಂತ ಹೇಳಿ ಒಂದು ಪ್ಯಾಷನೇಟ್ ಆಗಿ ರೊಮ್ಯಾಂಟಿಕ್ ಆಗಿ ಇರುತ್ತೆ ಈ ಒಂದು ಟೈಮ್ ಅಂತ ಹೇಳಿ ಇಲ್ಲಿ ಇದೆ. ಓಕೆ, ಸೊ ಖುಷಿಯಾಗಿರಿ ಅನ್ನೋದು ಇಲ್ಲಿ ಇರುವಂತ ಮೆಸೇಜ್. ಎಂಜಾಯ್ ಮಾಡಿ, ಖುಷಿಯಾಗಿರಿ ಅಂತ. ಟ್ರಾವೆಲ್ ಕೂಡ ಮಾಡ್ಬೋದು ಅಂತ ಹೇಳಿ ಇದೆ. ಈಗ ಲೀಬ್ರಾ, ಲೀಬ್ರಾ ನೋಡೋಣ. ಲೀಬ್ರಾ ಬ್ಯುಸಿಯಾಗಿರ್ತೀರಾ, ತುಂಬಾ ಬ್ಯುಸಿಯಾಗಿರ್ತೀರಾ, ನೀವಿರ್ಬೋದು ಅಥವಾ ಅವ್ರಿರ್ಬೋದು. ಈ ಟೈಮ್ನಲ್ಲಿ ತುಂಬಾ ಬ್ಯುಸಿಯಾಗಿರ್ತೀರಾ. ಎಸ್ ಅಂತ ಹೇಳಿ ಒಂದು ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಒಂದು ಪ್ರಶ್ನೆ ಇದ್ರೆ ಎಸ್ ಅಂತ ಹೇಳಿ ಅದಕ್ಕೆ ಉತ್ತರ ಇದೆ. ಆ ನಿಮ್ಮ ಒಂದು ಕನಸುಗಳೇನಿದೆ ಅದು ನಿಧಾನವಾಗಿ ಅದರ ರೆಕ್ಕೆಗಳನ್ನ ಬಿಚ್ಕೊಳ್ಳೋಕ್ಕೆ ಶುರು ಮಾಡುತ್ತೆ ಅಂತ ಹೇಳಿ. ಅಂದ್ರೆ ನಿಧಾನವಾಗಿ ಅದು ಆ ಕನಸು ನನ್ಸಾಗೋದಕ್ಕೆ ನಿಧಾನವಾಗಿ ಅದು ಒಂದೊಂದೇ ಸ್ಟೆಪ್ ಹೆಜ್ಜೆ ಮುಂದಕ್ಕೆ ಇಡ್ತಾ ಇದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ವರ್ಗೋ ಕನ್ಯಾ ರಾಶಿಗಿದ್ದಂಥ ಒಂದು ಮೆಸೇಜ್. ಓಕೆ, ಸಾರಿ, ಕನ್ಯಾ ರಾಶಿ ಅಲ್ಲ, ಕನ್ಯಾ ರಾಶಿ ಅಲ್ಲ, ಲೀಬ್ರಾ ತುಲಾ ರಾಶಿಗಿದ್ದಂಥ ಒಂದು ಮೆಸೇಜ್. ಓಕೆ, ಸೊ ಆನೆಸ್ಟ್ ಆಗಿ, ಓಕೆ, ನಿಜವಾಗಿ ನಿಮ್ಮ ಮನಸ್ಸಲ್ಲಿ ಏನು ಅನ್ನಿಸ್ತಾ ಇದೆ, ನಿಜವಾಗಿ ನಿಮ್ಮ ಮನಸ್ಸಲ್ಲಿ ಆನೆಸ್ಟ್ ಆಗಿ ನಿಮ್ಮ ಮನಸ್ಸಲ್ಲಿ ಏನು ಅನ್ನಿಸ್ತಾ ಇದೆ, ನೀವಿರ್ಬೋದು ನಿಮ್ಮ ಪಾರ್ಟ್ನರ್ ಇರ್ಬೋದು, ಆನೆಸ್ಟ್ ಆಗಿ ಏನು ಅನ್ನಿಸ್ತಾ ಇದೆ ಆ ಫೀಲಿಂಗ್ಸ್ನ ನೀವು ಒಬ್ರನ್ನ ಜೊತೆ ಒಬ್ರು ಒಬ್ರು ಹಂಚ್ಕೊಳ್ಬೇಕು ನೀವು ಅಂತ ಹೇಳಿ. ನಿಮ್ಮ ಫೀಲಿಂಗ್ಸ್ ಏನಿದೆ, ಆನೆಸ್ಟ್ ಫೀಲಿಂಗ್ಸ್ ಏನಿದೆ ಅದನ್ನ ನೀವು ಹಂಚ್ಕೋಬೇಕು ಅಂತ ಹೇಳಿ ಇಲ್ಲಿ ಇದೆ. ಓಕೆ, ಈಗ ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡೋಣ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ರೊಮ್ಯಾನ್ಸ್ ಅಲ್ಲಿ ಏನ್ ಮೆಸೇಜ್ ಇದೆ? ರೊಮ್ಯಾನ್ಸ್ ಅಲ್ಲಿ ಬಾಗಿಲುಗಳು ತೆರೆದುಕೊಳ್ಳುತ್ತಾ ಇದೆ ಅಂತ, ಅಂದ್ರೆ ಡೋರ್ಸ್ are opening, ಒಂದು ಒಳ್ಳೆ ಅವಕಾಶಗಳು ನಿಮಗೆ ಸಿಗ್ತಾ ಇದೆ. ಸೊ ಅದು ಪಾಸಿಟಿವ್ ಮೆಸೇಜ್ ಇದೆ, ಎಸ್ ಅಂತ ಹೇಳಿ ಇದೆ. ಮತ್ತೆ ಹೊಸ ಅವಕಾಶಗಳಿಗೆ ಡೋರ್ಗಳು ಓಪನ್ ಆಗ್ತಾ ಇದೆ ಅಂತ ಹೇಳಿ ಒಂದು ಒಂದು ಮೆಸೇಜ್ ಇದೆ. ಓಕೆ, ಒಂದು ರೀತಿಯಾದಂತಹ ಅದಕ್ಕೆ ಆಕ್ಸೆಸ್ ಕೂಡ ಸಿಗಬಹುದು ಅಂತ. ಆಕ್ಸೆಸ್ ಅಂದ್ರೆ ನೀವು ಈಸಿಯಾಗಿ ಅದು ನಿಮ್ಮ ರೀಚ್ಗೆ ಸಿಗೋ ರೀತಿಯಾಗಿ ಇದೆ, ರೊಮ್ಯಾಂಟಿಕ್ ಆಗಿ. ಓಕೆ, ಆ ರೀತಿಯಾದ ಎನರ್ಜೀಸ್ನ ನಾನು ನೋಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಡೋರ್ಸ್ ಓಪನ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಸ್ಪೆಷಲಿ ರೊಮ್ಯಾನ್ಸ್ನಲ್ಲಿ ನಾನು ಮಾಡ್ತಾ ಇರೋದು ಇವತ್ತು ರೊಮ್ಯಾನ್ಸ್ ರೀಡಿಂಗ್. ಸೊ ಸ್ವಲ್ಪ ನೀವು ಸೀರಿಯಸ್ ಆಗಿ ಇರಬೇಡಿ, ಒಂಥರ ಫ್ಲರ್ಟೇಷಿಯಸ್ ಆಗಿರಿ, ಸೀರಿಯಸ್ ಆಗಿರಬೇಡಿ. ಸೀರಿಯಸ್ ಆಗಿದ್ದಾಗ ಯಾರು ಒಬ್ರು ನಿಮ್ಮನ್ನ ಅಪ್ರೋಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ. So show your light hearted side ಅಂತ ಹೇಳಿ. ಓಕೆ, ಸೊ ಆ ಥರ ಒಂದು ಒಂದು ಮೆಸೇಜ್ ಇದೆ. ಸೊ ಸೀರಿಯಸ್ ಆಗಿ ಇರಬೇಡಿ. ಕೆಲವೊಂದ್ಸಲ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಲ್ಲ, ಬಾಡಿ ಲ್ಯಾಂಗ್ವೇಜ್ ಆ ಥರ ಒಂಥರ don't come near me ಥರ ಇದ್ರೆ ಯಾರು ನಿಮ್ಮ ಹತ್ರ ಬರೋದಿಲ್ಲ, ಮಾತಾಡೋದಿಲ್ಲ. Okay, so show the light hearted side of yours and leave the rest. ಅದು ಸೀರಿಯಸ್ನೆಸ್ ಟರ್ನ್ ತಗೋಬೇಕು ಅಂತ ಇದ್ರೆ ಅದು ಸೀರಿಯಸ್ನೆಸ್ ಟರ್ನ್ ತಗೋ ಸೀರಿಯಸ್ ಟರ್ನ್ ತಗೊಳತ್ತೆ. Okay, at least you should be approachable ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಸ್ಯಾಜಿಟೇರಿಯಸ್ ನೋಡೋಣ. ಎಸ್ ಅಂತ ಹೇಳಿ ಇದೆ. ಧನು ಧನುರಾಶಿ ಸ್ಯಾಜಿಟೇರಿಯಸ್ಗೆ ಎಸ್ ಅಂತ ಹೇಳಿ ಇದೆ. ಆ, ಈಗ ಹೇಗೆ ನಡೀತಾ ಇದೆ, ಗೋ ವಿತ್ the flow ಅಂತ ಹೇಳಿ, ಏನೋ ತುಂಬಾ ಎಕ್ಸ್ಪೆಕ್ಟ್ ಮಾಡಬೇಡಿ, ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಆ ಫ್ಲೋನಲ್ಲಿ ಹೋಗಿ. ಇವಾಗ ಏನು ಹೊಸ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ಬೇಡಿ, ಏನೋ ಹೊಸದು ಪ್ರಯತ್ನ ಮಾಡಕ್ ಹೋಗ್ಬೇಡಿ, ಗೋ ವಿತ್ the flow ಅಂತ ಹೇಳಿ. ಓಕೆ, ನ್ಯಾಚುರಲ್ ಆಗಿ ಅದು ಟರ್ನ್ಸ್ ತಗೊಳತ್ತೆ. ಸೊ ಹಾಗಾಗಿ ಗೋ ವಿತ್ the flow ಅಂತ ಹೇಳಿ. ಆ, ನಿಮ್ಮ ಮನಸ್ಸಲ್ಲಿ ಇವರು ನನಗೆ ಸರಿ ಹೊಂದುತ್ತಾರಾ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿಯ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದ್ರೆ ಖಂಡಿತವಾಗ್ಲೂ ಅವರು ನಿಮಗೆ ಬೇರೆಯವರೆಲ್ಲರಿಗಿಂತನೂ ತುಂಬಾ ಹತ್ತಿರವಾಗಿ ಇರ್ತಾರೆ ಅಂತ ಹೇಳಿ ನಿಮ್ಮನ್ನ ಅರ್ಥ ಮಾಡ್ಕೊಳ್ತಾರೆ. ತುಂಬಾ ಬೇರೆ ಅವರೆಲ್ಲರಿಗಿಂತನೂ ಅವರು ನಿಮಗೆ ತುಂಬಾ ಹತ್ತಿರವಾದಂತ ವ್ಯಕ್ತಿ ಆಗ್ತಾರೆ, ಹತ್ತಿರವಾದಂತಹ ವ್ಯಕ್ತಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಮಕರ ರಾಶಿ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್ ಹೇಗೆ ಹೇಗೆ ಕಳೀತಾ ಇದ್ದೀರಾ ನಿಮ್ಮ ವೀಕೆಂಡ್? ಏನ್ ಮಾಡ್ತಾ ಇದ್ದೀರಾ? ಯಾವ ಊರಿಂದ ಯಾವ ಊರಿಂದ ನೀವು ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ? ಓಕೆ, ಮಕರ ರಾಶಿ ನಿಮ್ಗಿರುವಂಥ ಮೆಸೇಜ್ ನೋ ಅಂತ ಹೇಳಿ. ಎಣ್ಣೆ ಸೀಗೆಕಾಯಿ ಅಂತೀವಲ್ಲ ಆ ಥರ, ಅಥವಾ ನೀರು ಎಣ್ಣೆ ಹೇಗೆ ಒಂದಕ್ಕೊಂದಕ್ಕೆ ಹೊಂದ್ಕೊಳ್ಳೋದಿಲ್ಲ, ಆ ರೀತಿಯಾಗಿ ನಿಮ್ಮಿಬ್ರು ಮಧ್ಯ ಒಂದು ಇರುವಂತಹ ಒಂದು ರಿಲೇಶನ್ಶಿಪ್, ರೊಮ್ಯಾನ್ಸ್ ಅಂತ ನೀವು ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಆ ಇದು ಒಂಥರ ಆಯಿಲು ವಾಟರ್ ಹೇಗೆ ಸೇರೋದಿಲ್ಲ ಆ ರೀತಿಯಾಗಿ ಯಾವಾಗಲೂ ಹತ್ರ ಬಂದ್ರೂ ಕೂಡ ಏನಾದರೂ ಒಂದು ವಿಷಯ ಬಂದು ದೂರ ಆಗ್ತೀರಾ. ಏನಾದರೂ ಒಂದು ಚಿಕ್ಕ ಚಿಕ್ಕ ವಿಷಯ ಕೂಡ ಇರ್ಬೋದು, ಆ ಬೇಗನೆ ಒಂದು ರೀತಿಯಾಗಿ. ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು ಕಷ್ಟ, ನೀವಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಇರೋದು ಕಷ್ಟ ಅಂತ ಹೇಳಿ. ಯಾವಾಗಲೂ ಏನಾದರೂ ಒಂದು ವಿಷಯಕ್ಕೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಏನಾದರೂ ಒಂದು ಆಗ್ತಾ ಇರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಇರೋವಂಥ ಮೆಸೇಜ್ ಏನು ಅಂತ ಅಂದರೆ, ಇಷ್ಟೊಂದು ಸಲ ನೀವು ಏನೋ ಜಗಳಗಳಾಗ್ತಾ ಆಗಿ, ಮನಸ್ತಾಪಗಳಾಗಿ, ಬೇಜಾರಾಗಿ, ದೂರ ಆಗಿ, ಹಾಗೆ ಪದೇ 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 ಆಗ್ತಾ ಇದ್ದಾಗ ಫಸ್ಟ್ ಲವ್ your self. ನಿಮ್ಮನ್ನ ನೀವು ಪ್ರೀತಿ ಮಾಡಿ, ನೀವಾಗಲಿ ಅವರಾಗಲಿ. ಓಕೆ, ನಿಮ್ಮನ್ನ ನೀವೇ ಸ್ವಲ್ಪ ಟೈಮ್ ಔಟ್ ತಗೊಂಡು ನಿಮ್ಮನ್ನ ನೀವು ಪ್ರೀತಿ ಮಾಡಿ, ಲವ್ your self ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಅದೆಷ್ಟೋ ಸಲ ನಿಮ್ಮನ್ನ ನೀವು ಯಾವಾಗ ಇಷ್ಟಪಡ್ತೀರಾ, okay, you do everything for yourself, for your well being, ಯಾವಾಗ ಆ ಥರ ಇರ್ತೀರಾ, that is so much more attractive ಅಲ್ವಾ? So that is very attractive to another person than being codependent, than being ಒಂಥರ ಕ್ಲಿಂಗಿ ಅಂತ ಹೇಳ್ತೀವಿ ನಾವು, ಆ ಥರ. ಸೊ ಕ್ಲಿಂಗಿಂಗ್ ಪರ್ಸನ್ ಆಗೋ ಬದಲು ನಮ್ಮನ್ನ ನಾವು ರೆಸ್ಪೆಕ್ಟ್ ಮಾಡೋದ್ರಿಂದ ಎಷ್ಟೋ ಸಲ that is very that is very attractive nature of a person ಅಂತ ಹೇಳಿ. ಸೊ ಅದು ನಿಮ್ಗಿರುವಂತಹ ಒಂದು ಮೆಸೇಜ್. ಸೊ ಈಗ ಅಕ್ವೇರಿಯಸ್ ಕುಂಭರಾಶಿ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ ಎಸ್ ಅಂತ ಹೇಳಿ ಇದೆ. ಇನ್ನೊಂದು ರಾಶಿಯು ಕೂಡ ಇದೇ ರೀತಿಯಾದಂತಹ ಒಂದು ಮೆಸೇಜ್ ಬಂದಿತ್ತು. ಮನಸ್ಸಲ್ಲಿ ಏನ್ ಮಾಡೋದು ಅಂತ ಹೇಳಿ ಡೌಟ್ ಇದ್ರೆ, ಯಾವ ದಾರಿ ಹಿಡಿಯೋದು ಗೊತ್ತಾಗ್ತಿಲ್ಲ ಅಂತ ಇದ್ರೆ, ಜಸ್ಟ್ ಇವಾಗ ಹೇಗೆ ನಡೀತಾ ಇದೆ ಹಾಗೆ ನಡೀತಾ ಇರ್ಲಿ, ಬಿಟ್ಬಿಡಿ ಅದನ್ನ, ಗೋ ವಿತ್ the flow ಅಂತ ಹೇಳಿ ಬಿಟ್ಬಿಡಿ, ತುಂಬಾ ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ ಅಂತ ಹೇಳಿ. ಓಕೆ, ಆ ನಿಮ್ಗೆ ಏನ್ ಬೇಕು ಅನ್ನೋದು ಫಸ್ಟು ಆ ಕ್ಲಾರಿಟಿ ನಿಮ್ಮ ಮನಸ್ಸಲ್ಲಿ ಬರಲಿ. ನಿಮ್ಗೇನ್ ಬೇಕು ಈ ರಿಲೇಶನ್ಶಿಪ್ ಇಂದ, ಈ ರೊಮ್ಯಾನ್ಸ್ ಇಂದ, ಆ ಕ್ಲಾರಿಟಿ ನಿಮ್ಮಲ್ಲಿ ಇದೆಯಾ? ಯಾಕೆ ಈ ರೀತಿಯಾಗಿ ನಿಮ್ಮಲ್ಲಿ ಒಂದು ಡೌಟ್ ಇದೆ ಅಂತ ಹೇಳಿ. ಸೊ ಆ ಕ್ಲಾರಿಟಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಿದ್ದಾಗ ಕರೆಕ್ಟ್ ಡಿಸಿಷನ್ ನೀವು ಮಾಡ್ತೀರ. ಏನಿದ್ರಿಂದ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಇದರಿಂದ ಔಟ್ಕಮ್ ಏನು, ಅದೆಲ್ಲ ನಿಮಗೆ ಮನಸ್ಸಲ್ಲಿ ಕ್ಲಿಯರ್ ಆಗಿದ್ದಾಗ ನಿಮ್ಮ ಡಿಸಿಷನ್ಸ್ ಕೂಡ ಕ್ಲಿಯರ್ ಆಗಿರುತ್ತೆ, ಪಾಸಿಟಿವ್ ಆಗಿ ಇರುತ್ತೆ. ಓಕೆ, ಸೊ ಅದು ನಿಮಗೆ ಇರುವಂತಹ ಮೆಸೇಜ್. ಈಗ ಪೈಸಸ್ ನೋಡೋಣ. ಮೀನರಾಶಿ ಪೈಸಸ್, ಪೈಸಸ್ಗೆ ಇರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಪೈಸಸ್ ಮೀನರಾಶಿ, ಎಸ್ ಅಂತ ಹೇಳಿ ಒಂದು ಮೆಸೇಜ್ ಇದೆ, ಪಾಸಿಟಿವ್ ಆಗಿದೆ. ಎಸ್ ಅಂತ ಹೇಳಿ it's like ಒಂದು ಹೊಸ ಒಂದು ಹೊಸ ಶುರು, ಒಂದು ಹೊಸ ಶುರು ಆಗ್ತಾ ಇರೋ ರೀತಿಯಾಗಿ ಒಂದು ಇಲ್ಲೊಂದು ಮೆಸೇಜ್ ಇದೆ. ಬಡ್ಡಿಂಗ್ ಬಡ್ಡಿಂಗ್ ಸ್ಟೇಜ್ ಅಂತ ಹೇಳ್ತೀವಲ್ಲ, budding stage, budding star. So ಹೇಗೆ ಈ ಶ್ರಾ ಇದು ಆಷಾಢ ಕಳೆದ ಮೇಲೆ ಶ್ರಾವಣ ಬರುತ್ತೆ, ಎಲ್ಲ ಹೂಗಳೆಲ್ಲ ಮತ್ತೆ ಕಲರ್ಫುಲ್ ಆಗಿ ಎಲ್ಲ ಪ್ರಪಂಚ ಕಾಣಿಸುತ್ತೆ, ಆ ರೀತಿಯಾಗಿ ಇಲ್ಲೊಂದು ಮೆಸೇಜ್ ಇದೆ. ಸೊ ಮತ್ತೆ ಒಂದು ಹೊಸ ಬಿಗಿನಿಂಗ್, ನ್ಯೂ ಬಿಗಿನಿಂಗ್, ಒಂದು ಹೊಸತನ, ಕಲರ್ ಕಲರ್ಫುಲ್ ಆಗಿ ಇರೋದು ಇಲ್ಲಿ ಒಂದು ಮೆಸೇಜ್ ಇದೆ, ಎಸ್ ಅಂತ ಹೇಳಿ ಇದೆ. ಓಕೆ, ಸೊ ಒಂದು ಏನ್ ಹೇಳ್ತಾರೆ ಅದಕ್ಕೆ, ಒಂದು ಬಡ್ ಅಂತ ಹೇಳ್ತೀವಲ್ಲ, ಮೊಗ್ಗು, ಆ ರೀತಿಯಾಗಿ. ಸೊ ಒಂದು ಹೊಸದು ಅಂದ್ರೆ ಹುಟ್ಕೊಳ್ಳುತ್ತಾ ಇದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಒಂದು ಅಟ್ರಾಕ್ಷನ್ ಇದೆ, ರೊಮ್ಯಾಂಟಿಕ್ ಆಗಿ ಒಂದು ಅಟ್ರಾಕ್ಷನ್ ಇದೆ, ರೊಮ್ಯಾಂಟಿಕ್ ಲವ್ ಒಂದು ಅಟ್ರಾಕ್ಷನ್ ಇದೆ. ಆ ಒಂದು ಮೊಮೆಂಟ್ನ ಎಂಜಾಯ್ ಮಾಡಿ ಇವಾಗ ಅಂತ ಹೇಳಿ. ಓಕೆ, ಸೊ ನಿಮ್ಮ ಸುತ್ತಮುತ್ತ ಒಂದು ಹೊಸತನ ಇದೆ, ಎವ್ರಿವೇರ್ ಚಿಗುರು ಇದೆ, ಕಲರ್ಫುಲ್ ಆಗಿದೆ. ಸೊ So it's like a romantic atmosphere. So ಈ ಒಂದು ಟೈಮ್ನ ಎಂಜಾಯ್ ಮಾಡಿ ಅಂತ ಹೇಳಿ, ಓಕೆ, ಎಂಜಾಯ್ ಮಾಡಿ ಅಂತ ಹೇಳಿ ಅನ್ನೋ ಒಂದು ಮೆಸೇಜ್ ಇದೆ. So that makes you attracted, you are also attracted to the person ಅಂತ ಹೇಳಿ ಇಲ್ಲಿರುವಂತಹ ಮೆಸೇಜ್. ಸೊ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇದ್ದಂತಹ ಮೆಸೇಜ್. ಸೊ ಇವತ್ತು ರೊಮ್ಯಾಂಟಿಕ್ ಮೆಸೇಜಸ್ ನಾನು ಹೇಳಿದ್ದೀನಿ. ರೆಸೊನೇಟ್ ಆಗಿದ್ರೆ ಲೈಕ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅಷ್ಟೇ, ಇನ್ನೇನು ಇಲ್ಲ. ಮುಂದಿನ ಒಂದು ಬೇರೆ ಒಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.